ನಮಸ್ತೆ ಸ್ನೇಹಿತರೆ, Kannada deepa ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಪಂಪ ರಾಮಾಯಣದ 10ನೇ ಅಧ್ಯಾಯ ಆಗಿರುವಂತಹ ರಾವಣ ವಂಶ ವಿವರ ಈ ಭಾಗದ ಕಥಾಸಾರವನ್ನು ತಿಳ್ಕೊಳ್ಳೋಣ. ಹಾಗಿದ್ರೆ ಕತೆ ಎಲ್ಲಿವರೆಗೂ ಆಗಿತ್ತು ಅದನ್ನು ಒಂದು ಸ್ವಲ್ಪ ನೋಡಬೇಕಲ್ವಾ? ಸುಗ್ರೀವನ ಕಷ್ಟವನ್ನು ಪರಿಹಾರ ಮಾಡಿದಂಥ ಶ್ರೀರಾಮನಿಗೋಸ್ಕರ ಸುಗ್ರೀವ ಕೂಡ ಒಂದು ಪ್ರತಿಜ್ಞೆಯನ್ನು ಮಾಡ್ತಾರೆ. ಇನ್ನು 7 ದಿನಗಳ ಒಳಗಾಗಿ ಸೀತೆ ಎಲ್ಲಿದ್ದಾಳೆ ಅನ್ನೋ ವಿಚಾರವನ್ನು ತಂದು ಹೇಳ್ತೀನಿ ಅನ್ನೋ ಪ್ರತಿಜ್ಞೆಯನ್ನು ಮಾಡಿರ್ತಾರಲ್ವ. ಆ ಕಾರಣಕ್ಕೆ ನಾನಾ ತಂಡಗಳಲ್ಲಿ ಗುಪ್ತಚರರನ್ನು ನೇಮಕ ಮಾಡ್ತಾರೆ. ಇವರು ಕೂಡ ಹುಡ್ಕಾಡೋದಕ್ಕೆ ಅಂತ ಹೊರಡ್ತಾರೆ. ಹೀಗೆ ಹುಡ್ಕಾಡ್ತಾ ಹುಡ್ಕಾಡ್ತಾ ಸುಗ್ರೀವನ ಕೈಗೆ ರತ್ನಜಟಿ ಸಿಗ್ತಾನೆ. ರತ್ನಜಟಿ ಯಾರು ಅಂತ ಗೊತ್ತಲ್ವಾ? ಸೀತೆಯನ್ನು ಹೊತ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅವಳ ಅಂಗಲಾಚಿ ಮೊರೆ ಇಡ್ತಾಳೆ, ಯಾರಾದರೂ ನನ್ನನ್ನು ಕಾಪಾಡಿ ಅಂತ. ಅಂಥ ಸಮಯದಲ್ಲಿ ರಾವಣನ ವಿರುದ್ಧ ಹೋರಾಡಿ ತನ್ನ ವಿದ್ಯೆಗಳನ್ನು ಕಳ್ಕೊಂಡಿರುವಂತಹ ರತ್ನಜಟಿ ಇವನೇನೆ. ಈಗ ಈತ ಏನು ಮಾಡ್ತಾನೆ, ತನ್ನ ಇವತ್ತಿನ ಈ ಸ್ಥಿತಿಗೆ ಕಾರಣ ಯಾರು, ಹಾಗೆ ಸೀತೆಯನ್ನು ಹೊತ್ಕೊಂಡೋಗಿರೋದು ಯಾರು ಅನ್ನೋ ಎಲ್ಲ ವಿಚಾರವನ್ನು ಸುಗ್ರೀವನಿಗೆ ಹೇಳ್ತಾನೆ. ಇದನ್ನು ಕೇಳಿ ಸುಗ್ರೀವನಿಗೆ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಯಾಕಂದರೆ ಅವನು ಪ್ರತಿಜ್ಞೆ ಮಾಡಿರೋದೇ ಸೀತೆಯ ಸಮಾಚಾರವನ್ನು ತಂದು ಹೇಳ್ತೀನಿ ಅಂತ ಅಲ್ವಾ, ಹಾಗಾಗಿ ವಿಚಾರ ಗೊತ್ತಾಗಿದೆ. ರತ್ನಜಟಿಯನ್ನು ಕರ್ಕೊಂಡು ಶ್ರೀರಾಮನ ಹತ್ರ ಬರ್ತಾನೆ ಸುಗ್ರೀವ. ಈ ರತ್ನಜಟಿ ಆ ವಾನರ ಪರಿವಾರ ರಾಮ ಲಕ್ಷ್ಮಣರ ಎದುರಿಗೆ ಸೀತೆ ಯಾವ ರೀತಿ ಪರಿಪರಿಯಾಗಿ ಬೇಡ್ಕೊತಾ ಇದ್ಲು, ಅವಳನ್ನು ಬಿಟ್ಟು ಬಿಡದೆ ರಾವಣ ಯಾವ ರೀತಿ ಹೇಳ್ಕೊಂಡು ಹೋಗ್ತಾ ಇದ್ದ, ಈ ಎಲ್ಲ ವಿಚಾರವನ್ನ ಸವಿವರವಾಗಿ ವಿವರಿಸ್ತಾನೆ. ಸೀತಾಮಾತೆಯ ರಕ್ಷಣೆಗೆ ಅಂತ ಹೋದಾಗ ನನ್ನನ್ನು ಕೊಲ್ಲದೆ, ಏನು ಕೊಲ್ಲಿಲ್ಲ ಅಂತ ಅಂದರೆ ನನ್ನ ತಂದೆ ಅವರಿಗೆ ಆತ್ಮೀಯರಾಗಿದ್ದರು, ಅದೊಂದೇ ಕಾರಣಕ್ಕೆ ನನ್ನನ್ನು ಕೊಲ್ಲದೆ ನನ್ನ ವಿದ್ಯೆಗಳನ್ನು ನಾಶ ಮಾಡಿ ನನ್ನನ್ನು ಈ ರೀತಿಯಾಗಿ ಕೊರಗುವಂತೆ ಮಾಡಿದ್ದಾರೆ ಅಂತ ತಮ್ಮ ದುಃಖವನ್ನು ತೋಡ್ಕೊತಾನೆ ರಾಮನ ಹತ್ರ. ರಾಮ ಅವನ ಮನಸ್ಸಲ್ಲಿ ದುಃಖ ಇದ್ರೂ ಕೂಡ ಇವನಿಗೆ ಸಮಾಧಾನವನ್ನು ಮಾಡಿ, ಇವನ ಲೋಕದಲ್ಲಿ ಇವನ ಮಲತಮ್ಮ ಅಂದರೆ ಚಿಕ್ಕಮ್ಮನ ಮಗ ಆಲ್ರೆಡಿ ಸಿಂಹಾಸನವನ್ನು ಏರಿದ್ನಲ್ವ, ಅವನನ್ನು ಇಳಿಸಿ ಮತ್ತೆ ಇದೇ ರತ್ನಜಟಿಯನ್ನು ಆ ಸಿಂಹಾಸನದ ಮೇಲೆ ಕೂರಿಸಿ ವಾಪಸ್ಸು ಇವರು ಕಿಷ್ಕಿಂದೆಗೆ ಬರ್ತಾರೆ. ಕಿಷ್ಕಿಂದೆಯಲ್ಲಿ ಸುಗ್ರೀವ ಇದ್ರಲ್ವಾ, ಅಲ್ಲಿದ್ದರು ಇವರೆಲ್ಲರೂ, ರಾಮ ಲಕ್ಷ್ಮಣ ಹಾಗೆ ಆ ವಾನರ ಸೇನೆಯ ಸಮೇತವಾಗಿ ಕಿಷ್ಕಿಂದೆಗೆ ವಾಪಸ್ ಬರ್ತಾರೆ. ಇಲ್ಲಿ ಬಂದಾದಮೇಲೆ ಇಲ್ಲಿನ ಸನ್ನಿವೇಶ ಏನು ಅಂತ ಅಂದರೆ, ಇಲ್ಲಿಗ ಆಲ್ರೆಡಿ ಲಕ್ಷ್ಮಣನಿಗೆ ಸೀತೆ ಎಲ್ಲಿದ್ದಾಳೆ ಅನ್ನೋ ವಿಷಯ ಗೊತ್ತಾಗಿದೆ ಅಲ್ವಾ, ಹಾಗಾಗಿ ಯಾರು ಯಾಕೆ ಏನು ಒಂದು ವಿಷಯವನ್ನು ಮಾತಾಡ್ತಾ ಇಲ್ಲ, ಅಥವಾ ನನ್ನ ಅಣ್ಣ ಆಗಿರೋನು ಯಾಕೆ ನನಗೆ ಆದೇಶ ಕೊಡ್ತಾ ಇಲ್ಲ, ಹೋಗು ಲಕ್ಷ್ಮಣ ನೀನೋಗಿ ನಿನ್ನ ಅತ್ತಿಗೆಯನ್ನು ಕರ್ಕೊಂಡು ಬಾ, ಆ ರಾವಣನನ್ನು ಸಂಹಾರ ಮಾಡಿಬಿಡು ಅಂತ ಯಾಕೆ ಹೇಳ್ತಾ ಇಲ್ಲ ಅಂತ ಅವನ ಮನಸ್ಸು ಒಳಗೊಳಗೆ ಕುದೀತಾ ಇದೆ. ಲಕ್ಷ್ಮಣ ಹೇಳ್ತಾನೆ ನೋಡಿ, ನನ್ನ ತಾಯಿಯ ಸುದ್ದಿ ಕೇಳಿಯೂ ನೀವು ಏನೂ ಮಾತನಾಡುತ್ತಿಲ್ಲವೇಕೆ? ವಿರೋಧಿ ಬಲವನ್ನು ಸಂಹರಿಸಲು ನನ್ನ ತೋಳ್ಬಲವೇ ಸಾಕು. ಆ ಸಮುದ್ರವು ದಡದವರೆಗೂ ಬತ್ತುವಂತೆ ಮಾಡಲು ನನ್ನ ಬಾಣ ಪ್ರಯೋಗವೇ ಸಾಕು. ತ್ರಿಕೂಟಗಿರಿಯನ್ನು ಕಿತ್ತು ಬಿಸಾಕಿ ದಶಕಂಠನ ಕಂಠನಾಳವನ್ನು ನನ್ನ ಬಾಣಗಳಿಂದ ಸೀಳಿ ಬಸಿಯುವ ಬಿಸಿ ನೆತ್ತರಿನಿಂದ ನನ್ನ ತೋಳ ತೀಟೆಯನ್ನು ತೀರಿಸಿಕೊಳ್ಳುತ್ತೇನೆ. ತಡ ಮಾಡಿದರೆ ನನ್ನ ಕೀರ್ತಿಗೆ ಧಕ್ಕೆಯಲ್ಲವೇ? ದಯಮಾಡಿ ನನಗೆ ಅಪ್ಪಣೆಯನ್ನು ಕೊಡಿ ಅಂತ ಲಕ್ಷ್ಮಣ ಗರ್ಜಿಸ್ತಾನೆ. ನೋಡಿ, ಲಕ್ಷ್ಮಣನ ಈ ಪರಿಯ ಉದ್ವೇಗದ ಮಾತುಗಳು ರಾಮನ ಮೇಲೆ ಯಾವುದೇ ಪರಿಣಾಮವನ್ನು ಬೀರೋದಿಲ್ಲ ಅಥವಾ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಕೊಡೋದಿಲ್ಲ. ಅವನ ಮುಖದಲ್ಲಿ ಹಸಬುಕ್ಕಿ ಭಾವನೆನೇ ಎದ್ದು ಕಾಣ್ತಾ ಇರುತ್ತೆ. ಅವನು ಜಾಂಬವಂತ ಅಥವಾ ಸುಗ್ರೀವನ ಕಡೆಗೆ ತಿರುಗಿ ನೋಡಿ, ರಾವಣನ ವಂಶ ವಿವರವನ್ನು ಸವಿವರವಾಗಿ ತಿಳಿಸಿ ಅಂತ ಕೇಳ್ತಾನೆ. ನೋಡಿ, ಇದನ್ನೇ ಮುಂದಾಲೋಚನೆ ಅಂತ ಅನ್ನೋದು. ನಮಗೆ ಗುರುತು ಪರಿಚಯ ಇಲ್ದಿರೋಂಥ ವ್ಯಕ್ತಿ ಹತ್ರ ಡೈರೆಕ್ಟಾಗಿ ನಾವು ಅಟ್ಯಾಕ್ ಮಾಡೋಕ್ಕೆ ಹೋಗಬಾರ್ದು, ಹೌದಲ್ವಾ? ಅದನ್ನೇ ಇಲ್ಲಿ ರಾಮ ಕೂಡ ಮಾಡ್ತಾ ಇರೋದು. ಅವ್ರ ಬಗ್ಗೆ ನಾವು ವಿಚಾರವನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಬೇಕು, ಅವ್ರ ಲೋಪದೋಷಗಳೇನು ಅನ್ನೋದನ್ನ ಅರ್ಥ ಮಾಡ್ಕೊಬೇಕು. ನೋಡಿ, ಆ ವ್ಯಕ್ತಿ ಧರ್ಮಪರವಾಗಿದ್ರು ಅಂದರೆ ನಾವು ಧರ್ಮದ ಹಾದಿಯಲ್ಲೇ ನಡೆದು ಅವ್ರಿಗೆ ಸರಿ ತಪ್ಪುಗಳನ್ನ ತಿಳಿಸ್ಕೊಡ್ಬೋದಲ್ವಾ? ಒಂದು ವೇಳೆ ಆ ವ್ಯಕ್ತಿ ಧರ್ಮಪರವಾಗಿ ಇಲ್ಲದೆ ಹೋದ್ರೂ ಕೂಡ ನೀನು ಮಾಡ್ತಾ ಇರೋ ತಪ್ಪು, ನಿನ್ನ ಮನೆತನದಲ್ಲಿ ಈ ಥರ ಯಾರೂ ಮಾಡಿಲ್ಲ ಅಂತ ತಿಳಿ ಹೇಳ್ಬೋದಲ್ವಾ? ಅಂಥ ಕಾರ್ಯವನ್ನು ಇಲ್ಲಿ ಶ್ರೀರಾಮ ಮಾಡೋಕೆ ಹೊರಟಿರೋದು. ಹಾಗಾಗಿ ಅವರ ವಂಶ ವಿವರವನ್ನು ಕೇಳ್ತಾ ಇದ್ದಾರೆ. ಇದೆಲ್ಲಕ್ಕೂ ಮಿಗಿಲಾಗಿ ಕೊನೆಯ ಹಂತದಲ್ಲಿರುವಂತಹ ಯುದ್ಧವನ್ನೇ ಮೊದಲಿಗೆ ತಗೊಬಾರ್ದು. ಅನೇಕ ಪ್ರಯತ್ನಗಳನ್ನ ಸ್ಟಾರ್ಟಿಂಗಲ್ಲಿ ಮಾಡಬೇಕು. ಆ ವ್ಯಕ್ತಿಯನ್ನು ಯಾವ ರೀತಿ ನಾವು ಬದಲಾಯಿಸ್ಬೋದು ಅನ್ನೋದನ್ನು ಅರ್ಥ ಮಾಡಿಕೊಂಡು ನಂತರದಲ್ಲಿ ಕೊನೆ ಹಂತ, ಇಲ್ಲಪ್ಪ ಇನ್ನೇನು ಮಾಡಿದ್ರು ಆ ವ್ಯಕ್ತಿ ಬದಲಾಗೋದಿಲ್ಲ, ಅವ್ನ ಹಠ ಬಿಡ್ತಾ ಇಲ್ಲ, ನಮ್ಮ ವಸ್ತು ಅವನ ಹತ್ರ ಇದೆ, ಅದನ್ನು ಕೊಡೋದಕ್ಕೆ ಒಪ್ತಾ ಇಲ್ಲ, ಅವನು ಯುದ್ಧನೇ ಮಾಡಿ ತೀರ್ತೀನಿ ಅಂತ ಅವನೇ ಬಯಸ್ತಾ ಇದ್ದಾನೆ ಅಂತಂದಾಗ ಆವಾಗ ಯುದ್ಧ ಮಾಡೋದು ಸರಿ ಇರುತ್ತೆ. ಇದು ರಾಮನ ಒಂದು ಧ್ಯೇಯ ಆಗಿರುತ್ತೆ. ಸರಿ, ಇಲ್ಲಿ ಕಥೆಯಲ್ಲಿ ಶ್ರೀರಾಮ ರಾವಣನ ವಂಶ ವಿವರವನ್ನು ಹೇಳಿ ತಿಳಿಸ್ಕೊಡಿ ಅಂತ ಸುಗ್ರೀವನ ಹತ್ರ ಕೇಳ್ಕೊತಾ ಇದ್ದಾರೆ. ಈಗ ಸುಗ್ರೀವ ರಾವಣನ ಪರಂಪರೆಯ ಬಗ್ಗೆ ವಿವರಿಸ್ತಾರೆ. ಮೂರು ಲೋಕಕ್ಕೂ ಒಡೆಯನಾಗಿರುವಂತಹ ಪುರು ಪರಮೇಶ್ವರನ ಧರ್ಮತೀರ್ಥ ಪ್ರವರ್ತನದ ನಂತರ ಕೆಲ ಕಾಲ ಕಳೆಯುತ್ತೆ. ಕೆಲ ಕಾಲದ ನಂತರ ಆ ಕುಲದಲ್ಲಿ ತ್ರಿದಶಂಜಯ ಅನ್ನೋ ಒಬ್ಬ ಮಹಾರಾಜ ಜನಿಸ್ತಾರೆ. ಆತನ ಪತ್ನಿ ಪಟ್ಟಮಹಿಷಿ ಚಂದ್ರಲೇಖೆ. ತ್ರಿದಶಂಜಯ ಹಾಗೂ ಚಂದ್ರಲೇಖೆಗೆ ಇಬ್ಬರು ಮಕ್ಕಳಾಗ್ತಾರೆ, ಜಿತಶತ್ರು ಹಾಗೆ ವಿಜಯಸಾಗರ ಅಂತ. ಇವರಿಬ್ಬರಿಗೂ ವಿಜಯೆ ಮತ್ತು ಸುಮಂಗಲೆ ಅನ್ನೋ ಇಬ್ಬರು ಪತ್ನಿಯರು. ಜಿತಶತ್ರುವಿನ ಹೆಂಡತಿ ವಿಜಯೆ, ವಿಜಯಸಾಗರನ ಪತ್ನಿ ಸುಮಂಗಲೆ. ತ್ರಿಜಶಂಜಯ ಕೆಲ ಕಾಲ ರಾಜ್ಯವನ್ನು ಆಳಿ ವೈರಾಗ್ಯ ತಾಳಿ ತನ್ನ ಮಕ್ಕಳಿಗೆ ರಾಜ್ಯವನ್ನು ಒಪ್ಪಿಸಿ ತಪೋರಾಜ್ಯಕ್ಕೆ ಹೋಗ್ತಾರೆ. ಹಿರಿಯ ಮಗ ಆಗಿರುವಂತಹ ಜಿತಶತ್ರು ಪಟ್ಟವನ್ನು ಅಲಂಕರಿಸಿ ಶತ್ರುಗಳನ್ನು ಸೋಲಿಸಿ ಅವರಿಂದ ಕಪ್ಪವನ್ನು ಪಡೆದು ಕೈ ಚಾಚಿದವರಿಗೆ ಬೇಡಿದ್ದನ್ನು ಕೊಡುತ್ತಾ ತುಂಬ ಚೆನ್ನಾಗಿ ರಾಜ್ಯಭಾರವನ್ನು ಮಾಡ್ತಾ ಇರ್ತಾರೆ. ಇತ್ತ ಜಿತಶತ್ರುವಿನ ಪತ್ನಿಯಾಗಿರುವಂತಹ ವಿಜಯಾಂಬಿಕೆಗೆ ಅಜಿತ ಭಟ್ಟಾರಕ ಅನ್ನೋ ಗಂಡು ಮಗು ಜನಿಸಿದ್ರೆ, ವಿಜಯಸಾಗರ ಇದ್ದಲ್ವಾ ಜಿತಶತ್ರುವಿನ ತಮ್ಮ ವಿಜಯಸಾಗರ, ಆ ವಿಜಯಸಾಗರ ಮತ್ತು ಸುಮಂಗಲ ಅನ್ನೋ ದಂಪತಿಗಳಿಗೆ ಸಗರ ಅನ್ನೋ ಮಗ ಜನಿಸ್ತಾನೆ. ಸಗರ ಚಕ್ರವರ್ತಿಯ ಕತೆ ಇಲ್ಲಿಂದನೇ ಶುರುವಾಗುತ್ತೆ. ಸಗರ ಚಕ್ರವರ್ತಿ ವಿಜಯಸಾಗರ ಹಾಗೆ ಸುಮಂಗಲಿಗೆ ಮಗನಾಗಿ ಹುಟ್ಟುತ್ತಾನೆ. ನೋಡಿ, ಇಲ್ಲಿ ಒಬ್ಳು ಜಿನಪತಿಯ ತಾಯಿಯಾದರೆ ಮತ್ತೊಬ್ಳು ಜನಪತಿಯ ಜನನಿ ಆಗ್ತಾಳೆ. ಜಿನಪತಿಯ ತಾಯಿ ಯಾರು ಅಂತ ಅಂದರೆ ವಿಜಯಾಂಬಿಕೆ. ಜಿತಶತ್ರುವಿನ ಹೆಂಡತಿ ವಿಜಯಾಂಬಿಕೆ ಜಿನಪತಿಯ ತಾಯಿಯಾದರೆ, ಜನಪತಿ ಇಲ್ಲಿ ಸಗರ ಚಕ್ರವರ್ತಿ. ಆ ಭೂಲೋಕವನ್ನು ಆಳ್ವಿಕೆ ಮಾಡೋವನು, ಮೂರು ಲೋಕವನ್ನು ಆಳ್ವಿಕೆ ಮಾಡೋನು ಸಗರ ಚಕ್ರವರ್ತಿ ಅಲ್ವಾ? ಹಾಗಾಗಿ ಅವನು ಜನಪತಿಯ ಜನನಿ ಅಂತ ಕರ್ಸ್ಕೊತಾಳೆ ಸುಮಂಗಲೆ. ನೋಡಿ, ಇದು ಒಂದು ಕಡೆ ಸ್ಟೋರಿ ಆದರೆ ಮತ್ತೊಂದು ಕಡೆ ವಿಜಯಾರ್ಧ ಪರ್ವತದ ಕಡೆ ರತನೂಪುರ ಚಕ್ರವಾಳಪುರದ ಪೂರ್ಣಘನ ವಿಯಚ್ಚರನಿಗೆ ತೋಯದ ವಾಹನನೆಂಬ ಮಗ ಹುಟ್ಟುತ್ತಾನೆ. ಹೆಸರು ನೆನ್ಪಿಟ್ಕೊಳ್ಳಿ, ಪೂರ್ಣಘನ ಅನ್ನೋ ವಿಯಚ್ಚರನಿಗೆ ತೋಯದ ವಾಹನ ಅನ್ನೋ ಮಗ ಹುಟ್ಟುತ್ತಾನೆ. ಅದೇ ಮತ್ತೊಂದು ಕಡೆ ಉತ್ತರ ಶ್ರೇಣಿಯಲ್ಲಿ ಅಂಬರ ತಿಲಕವೆಂಬ ಪುರದ ಸುಲೋಚನನಿಗೆ ಸಹಸ್ರಲೋಚನನೆಂಬ ಮಗನು, ಉತ್ಪಲ ನೇತ್ರೆ ಅನ್ನೋ ಮಗಳು ಕೂಡ ಹುಟ್ಟುತ್ತಾರೆ.
ಇಲ್ಲಿ ಒಟ್ಟು ಮೂರು ಕುಟುಂಬ ಬರ್ತವೆ, ಮೂರು ಬೇರೆ ಬೇರೆ ಕುಟುಂಬಗಳು. ಪೂರ್ಣಗನ ವಿಯಚ್ಚರ ಏನು ಮಾಡ್ತಾನೆ, ಅವನ ಮಗ ಆಗಿರುವಂಥ ತೋಯದ ವಾಹನನಿಗೆ ನಿಮ್ಮ ಮಗಳನ್ನು ಕೊಟ್ಟು ವಿವಾಹ ಮಾಡುವಂಥ ಸುಲೋಚನನ ಹತ್ರ ದೂತರನ್ನು ಕಳಿಸ್ತಾನೆ. ಆದರೆ ಈ ಬೇಡಿಕೆಯನ್ನು ಸುಲೋಚನ ಒಪ್ಕೊಳ್ಳೋದಿಲ್ಲ. ಯಾಕಂದರೆ ಅವ್ನಿಗೆ ಆಲ್ರೆಡಿ ತನ್ನ ಮಗಳ ಭವಿಷ್ಯ ಏನು ಅಂತ ಗೊತ್ತಾಗಿರುತ್ತೆ. ಒಬ್ಬ ಜ್ಯೋತಿಷ್ಯರು ಹೇಳಿರ್ತಾರೆ, ನಿಮ್ಮ ಮಗಳು ಸಗರ ಚಕ್ರವರ್ತಿಗೆ ಅಗ್ರ ಮಹಿಷಿ ಆಗ್ತಾಳೆ ಅಂತ ಜ್ಯೋತಿಷ್ಯಗಳು ಹೇಳಿರ್ತಾರಲ್ವ, ಹಾಗಾಗಿ ಇವ್ರಿಗೆ ಕೊಡೋದಕ್ಕೆ ಒಪ್ಕೊಳ್ಳೋದಿಲ್ಲ ಸುಲೋಚನ. ಇದರಿಂದ ತುಂಬ ಕೋಪಗೊಳ್ತಾನೆ ಪೂರ್ಣಗನ. ತನ್ನ ಸೈನ್ಯ ಸಮೇತವಾಗಿ ಆಕಾಶ ಮಾರ್ಗವಾಗಿ ಇವ್ರ ಮೇಲೆ ದಂಡೆತ್ತಿ ಬರ್ತಾನೆ. ಯಾರ ಮೇಲೆ? ಸುಲೋಚನನ ಮೇಲೆ ದಂಡೆತ್ತಿ ಬರ್ತಾನೆ, ಮಗಳನ್ನು ಕೊಡಲಿಲ್ಲ ಅನ್ನೋ ಕಾರಣಕ್ಕೆ. ಯುದ್ಧಕ್ಕೆ ಬರ್ತಾ ಇದ್ದಾರೆ ಅನ್ನೋ ವಿಷಯ ಸುಲೋಚನನಿಗೂ ಗೊತ್ತಾಗುತ್ತಲ್ವಾ. ಈಗ ಏನು ಮಾಡ್ತಾನೆ ಅಂದರೆ ತನ್ನ ಮಕ್ಕಳನ್ನ ರಕ್ಷಣೆ ಮಾಡಬೇಕಲ್ವಾ, ಹಾಗಾಗಿ ವಿದ್ಯೆಯ ಸಹಾಯದಿಂದ ತನ್ನ ಇಬ್ಬರು ಮಕ್ಕಳನ್ನು ಸಹಸ್ರಲೋಚನ ಹಾಗೆ ಉತ್ಪಲ ನೇತ್ರೆಯನ್ನು ತನ್ನ ವಿದ್ಯೆಯ ಸಹಾಯದಿಂದ ಹಕ್ಕಿಗಳನ್ನಾಗಿ ಪರಿವರ್ತಿಸಿ ಅಲ್ಲಿಂದ ಹಾರಿ ಹೋಗೋದಕ್ಕೆ ಸೂಚನೆ ಕೊಡ್ತಾನೆ. ಅವರಿಬ್ಬರು ಹಾರಿ ಹೋಗ್ತಾರೆ. ಯುದ್ಧದಲ್ಲಿ ಸುಲೋಚನ ಹೋರಾಡಿ ಸತ್ತೋಗ್ಬಿಡ್ತಾನೆ ಪಾಪ. ಇನ್ನೇನು ಸುಲೋಚನ ರಾಜನೇ ಸತ್ತೋದ ಅಂತ ಅಂದಮೇಲೆ ಅವಳ ಮಗಳು ನನ್ನ ವಿಷ ಆದ್ಲು ಅಂತ ಅಂದ್ಬಿಟ್ಟು ಏನು ಮಾಡ್ತಾರೆ, ಹೋಗಿ ಅಲ್ಲೆಲ್ಲ ಹುಡ್ಕಾಡ್ತಾರೆ. ಆದರೆ ಅಲ್ಲೆಲ್ಲೂ ಉತ್ಪಲ ನೇತ್ರೆ ಕಾಣೋದಿಲ್ಲ, ಜೊತೆಗೆ ಅವ್ರ ಮಗನೂ ಕಾಣೋದಿಲ್ಲ. ತುಂಬ ಬೇಸರದಲ್ಲೇ ಪೂರ್ಣಗನ ತನ್ನ ಅರಮನೆಗೆ ವಾಪಸ್ ಹೋಗ್ತಾನೆ. ಇತ್ತ ಹಕ್ಕಿಗಳಂತೆ ಹಾರಾಡ್ತಿರುವಂತಹ ಸಹಸ್ರಲೋಚನ ಮತ್ತು ಉತ್ಪಲ ನೇತ್ರೆ ಒಂದು ದಟ್ಟ ಅಡವಿಗೆ ಬರ್ತಾರೆ. ಈ ಅರಣ್ಯಕ್ಕೆ ಬಂದಾಗ ವೇತ್ರಾವತಿ ನದಿಯ ತೀರದಲ್ಲಿ ತನ್ನ ನಿಜ ಸ್ವರೂಪವನ್ನು ಪಡ್ಕೊಂಡು ತುಂಬ ವ್ಯಥೆಯಲ್ಲಿ ದುಃಖಿತರಾಗಿ ಅಲ್ಲಿ ಕುತ್ಕೊಂಡಿರ್ತಾರೆ. ನೋಡಿ, ಇಷ್ಟೊತ್ತಿಗೆ ವಿಧಿ ಯಾವ ರೀತಿ ಸಗರನನ್ನು ಅಲ್ಲಿ ಕರ್ಕೊಂಬರುತ್ತೆ ಅಂತಂದರೆ, ಒಂದು ದುಷ್ಟ ಅಶ್ವ ಅವನನ್ನು ಕರ್ಕೊಂಬಂದು ಆ ಕಾಡಲ್ಲಿ ಎಸೆದು ಹೊರಟೋಗ್ಬಿಟ್ಟಿರುತ್ತೆ. ಸಗರ ಚಕ್ರವರ್ತಿ ಕೂಡ ತುಂಬ ಆಯಾಸದಲ್ಲಿ ಬಳಲಿ ಬೆಂಡಾಗಿ ಅದೇ ನದಿಯ ತಟಕ್ಕೆ ಬರ್ತಾನೆ. ಅಲ್ಲಿ ತುಂಬ ದುಃಖಿತರಾಗಿರುವಂಥ ಅಣ್ಣ ತಂಗಿಯರನ್ನು ನೋಡ್ತಾನೆ. ಯಾರಿವರು ಈ ದಟ್ಟ ಕಾನನದಲ್ಲಿ ಇಲ್ಲೇನು ಮಾಡ್ತಾ ಇದ್ದಾರೆ, ಯಾರಿರ್ಬೋದು ಅಂತ ಅವ್ರ ಹತ್ರ ಹೋಗಿ, ಈ ಬಾಲೆಯು ಶಿರೀಷ ಮಾಲೆಯಂತೆ ತುಂಬ ಸುಕುಮಾರೆ, ನೀನಾದರೋ ಇನ್ನೂ ಬಾಲಕನೇ, ಈ ಕಾಡು ಮನುಷ್ಯ ಕೇಚರರಿಗೂ ಗೋಚರವಲ್ಲ, ಅಲ್ಲದೆ ಭಯಂಕರವಾದ ಶಾರ್ದೂಲ ಸಿಂಹ ಶರಭಕುಲದ ನೆಲವನೆ, ನೀವು ಇಲ್ಲಿಗೆ ಬರುವಂತಹ ಪಾಡು ಏಕೆ ಉಂಟಾಯಿತು ಅಂತ ಸಹಸ್ರಾಲೋಚನನನ್ನು ಈ ಸಗರ ಚಕ್ರವರ್ತಿ ಕೇಳ್ತಾ ಇದ್ದಾನೆ. ನೋಡಿ, ಯಾರೋ ಬಂದು ತನ್ನ ಬಗ್ಗೆ ಕೇಳ್ತಾ ಇದ್ದಾರೆ ಅಂದಿದ ತಕ್ಷಣ ಹೇಳ್ಬಿಡ್ತಾರಾ? ಇಲ್ಲ. ಆದರೆ ಈ ಸಹಸ್ರಾಲೋಚನಿಗೆ ಗೊತ್ತಾಗುತ್ತೆ, ನಿಮ್ಮ ಆಕೃತಿ, ಧುಮ್ದುಬಿ, ಗಭೀರ ಧ್ವಾನ, ನೇತ್ರಾನಂದಕರವಾದ ಮಂಗಳ ಲಕ್ಷಣಗಳು ನೋಡಿದ್ರೆ ನೀನು ರಾಜನಲ್ಲದೆ ಇರಲು ಸಾಧ್ಯವಿಲ್ಲ. ಹಾಗಾಗಿ ನೀನೇಕೆ ಈ ದುರ್ಗಮವಾದಂಥ ಅಡವಿಯಲ್ಲಿ ತೊಳಲುತ್ತಿದ್ದೀಯೇ ಅಂತ ಕೇಳ್ತಾನೆ. ಸಹಸ್ರಲೋಚನನ ಪ್ರಶ್ನೆಗೆ ಸಗರ, ನಾನು ಅಯೋಧ್ಯಾಪತಿಯಾಗಿರುವೆ ಅಂತ ತನ್ನಿಲ್ಲಿಗೆ ಬಂದಿರುವಂಥ ಕಾರಣವನ್ನು ವಿವರಿಸಿ ತಿಳಿಸ್ತಾನೆ. ನೋಡಿ, ಈ ಸಹಸ್ರಲೋಚನನಿಗೆ ಇವನು ಸಗರ ಅಂತ ಗೊತ್ತಾದ ತಕ್ಷಣನೇ ಅವನಿಗೊಂದು ರೀತಿ ಆಶ್ಚರ್ಯ ಉಂಟಾಗುತ್ತೆ. ಯಾಕಂದರೆ ಇವನ ತಂದೆಯವ್ರಿಗೆ ಆಲ್ರೆಡಿ ಹೇಳಿದ್ರಲ್ವಾ, ಅವ್ರು ಹೇಳಿರುವಂಥ ಮಾತು ಇವಾಗ ನೆನಪಿಸ್ಕೊತಾನೆ. ಹಗೆ ಬಗೆಗಳನ್ನು ತೀರಿಸಲು ಸಗರನನ್ನು ಆಶ್ರಯಿಸಿ ಅಂತ ಇವ್ರ ತಂದೆ ಹೇಳಿದರು. ಅದಷ್ಟೇ ಅಲ್ಲದೆ ತನ್ನ ಮಗಳನ್ನು ಸಗರನಿಗೆ ಕೊಡಬೇಕು ಅಂತ ಅವರ ಇಚ್ಛೆ ಆಗಿತ್ತಲ್ವ, ಅದೆಲ್ಲ ನೆನಪಿಸ್ಕೊತಾನೆ. ಇವಾಗ ನೆನಪಾಗ್ತಿದೆ ಯಾರಿಗೆ? ಸಹಸ್ರಲೋಚನನಿಗೆ.
ಇಲ್ಲಿ ಆ ಕಾಡಿನಲ್ಲಿ ಸಗರನ ನೋಡಿ ಅವನಿಗೆ ತುಂಬ ಆಶ್ಚರ್ಯ ಆಗುತ್ತೆ. ಯಾರಿಗೆ? ಸಹಸ್ರಲೋಚನನಿಗೆ ತುಂಬ ಆಶ್ಚರ್ಯ ಆಗುತ್ತೆ, ವಿಸ್ಮಯಗೊಳ್ತಾನೆ. ಹಾಗೆ ಅದನ್ನು ಯಥಾವತ್ತಾಗಿ ಸಗರನ ಮುಂದೆ ಹೇಳ್ತಾನೆ. ಇದನ್ನೆಲ್ಲ ಕೇಳಿ ಸಗರನಿಗೂ ತುಂಬಾ ಬೇಜಾರಾಗುತ್ತೆ. ಹಾಗೆ ಅವ್ರಿಗೂ ಕೂಡ ಸಂತೈಕೆಯ ನುಡಿಗಳನ್ನ ಹೇಳ್ತಾನೆ ಸಗರ. ಹಾಗೆ ಸಹಸ್ರಲೋಚನನ್ಗೆ ನೀನು ಹೇಳಿದಂತೆ ನಾನು ಮಾಡುತ್ತೇನೆ ಅಂತ ಆಶ್ವಾಸನೆಯನ್ನು ಕೊಡ್ತಾನೆ. ಇದಾದಮೇಲೆ ತನ್ನನ್ನು ಹೊತ್ತು ತಂದಿರುವಂಥ ದುಷ್ಟ ಕುದುರೆಯ ಹೆಜ್ಜೆ ಗುರುತನ್ನೇ ಹಿಂಬಾಲಿಸ್ಕೊಂಡು ಪ್ರಯಾಣವನ್ನು ಮುಂದುವರಿಸ್ತಾರೆ. ಅಲ್ಲೇ ಸ್ವಲ್ಪ ದೂರದಲ್ಲಿ ಸಗರನ ಹುಡುಕೊಂಡು ಚತುರಂಗ ದಳ ಬರ್ತಾ ಇರುತ್ತಲ್ವ, ಅವನು ಮಹಾರಾಜ ಆಗಿದ್ದಲ್ವ, ಹಾಗಾಗಿ ಅವನನ್ನು ಹುಡುಕೊಂಡು ಚತುರಂಗ ದಳ ಬರುತ್ತೆ. ರಾಜನಿರುವಂಥ ಸ್ಥಳವನ್ನು ಪತ್ತೆ ಹಚ್ಚಿ ಅವರಿರುವಂಥ ಜಾಗಕ್ಕೆ ಬರ್ತಾರೆ. ಈ ಮೂವರನ್ನು ಕರ್ಕೊಂಡು ಅಯೋಧ್ಯಪುರಕ್ಕೆ ವಾಪಸ್ ಹೋಗ್ತಾರೆ. ಯಾರು ಮೂವರು? ಸಹಸ್ರಲೋಚನ, ಅವನ ತಂಗಿ ಉತ್ಪಲ ನೇತ್ರೆ, ಹಾಗೆ ಅಯೋಧ್ಯಪತಿಯಾಗಿರುವಂತಹ ಸಗರ ಚಕ್ರವರ್ತಿ. ನಂತರ ಬಹಳ ವಿಜೃಂಭಣೆಯಿಂದ ಉತ್ಪಲ ನೇತ್ರೆಯನ್ನು ಮದುವೆ ಮಾಡ್ಕೊತಾನೆ. ತನ್ನ ಕೀರ್ತಿ ಧ್ವಜವನ್ನು ದಿಗ್ದಂತಿಗಳ ದಂತಗಳಲ್ಲಿ ಸಿಕ್ಕಿಸ್ತಾನೆ. ಯಾರು? ಸಗರ ಚಕ್ರವರ್ತಿ. ಇದೇ ಸಮಯಕ್ಕೆ ಸಗರನ ಶಸ್ತ್ರಾಗಾರದಲ್ಲಿ ಪರಚಕ್ರಗಳಿಗೆ ಕಾಲಚಕ್ರದಂತೆ ಚಕ್ರರತ್ನವೊಂದು ಉದಯಿಸುತ್ತೆ. ಚಕ್ರರತ್ನದ ಜೊತೆಯಲ್ಲಿ 6 ಬಲ ನವನಿಧಿ, ಹಲವು ಚಿಹ್ನೆಗಳು ಮತ್ತು ಚತುರ್ದಶ ರತ್ನಾವಳಿಗಳು ಕೂಡ ಜನಿಸುತ್ತೆ. ಚಕ್ರರತ್ನ ಹುಟ್ಟಿದೆ ಅಂತಂದರೆ ಅವರು ದಿಗ್ವಿಜಯವನ್ನು ಕೈಗೊಳ್ಳಬೇಕಲ್ವಾ, ದಿಗ್ವಿಜಯವನ್ನು ಕೈಗೊಳ್ತಾರೆ. ನೋಡಿ, ಭರತ ಯಾವ ರೀತಿ ಷಟ್ಖಂಡಗಳನ್ನು ಜಯಿಸಿದ್ನೋ ಅದೇ ರೀತಿ ಸಗರ ಕೂಡ ಷಟ್ಖಂಡಗಳನ್ನು ಸಾಧಿಸ್ತಾನೆ, ಇಡೀ ಭೂಮಂಡಲಕ್ಕೆ ಒಡೆಯ ಆಗ್ತಾನೆ. ನಂತರ ಸಹಸ್ರಲೋಚನನ್ಗೆ ವಿದ್ಯಾಧರ ಲೋಕದ ಒಡೆತನವನ್ನೇ ಬಿಟ್ಕೊಟ್ಬಿಡ್ತಾನೆ. ಯಾರು? ಸಗರ ಚಕ್ರವರ್ತಿ ವಿದ್ಯಾಧರ ಲೋಕದ ಒಡೆತನವನ್ನು ಸಹಸ್ರಲೋಚನನಿಗೋಸ್ಕರ ಬಿಟ್ಕೊಟ್ಬಿಡ್ತಾನೆ. ಹೋಗು, ನೀನಲ್ಲಿ ಆಳ್ವಿಕೆ ಮಾಡ್ಕೊಂಡು ತುಂಬ ಚೆನ್ನಾಗಿ ಸುಖವಾಗಿ ಬಾಳು ಅಂತ. ಈಗಿಲ್ಲಿ ಸಹಸ್ರಲೋಚನ ಏನು ಮಾಡ್ತಾನೆ ಅಂದರೆ, ತನ್ನ ತಂದೆಯನ್ನು ಕೊಂದಿರೋವನ್ನ ನಾನು ಬಿಡೋದಿಲ್ಲ, ನಾನು ಅವನನ್ನು ಕೊಲ್ತೀನಿ ಅಂತ ಅಸಂಖ್ಯಾತ ಬಲ ಸಮೇತವಾಗಿ ರತನೂಪುರ ಚಕ್ರವಾಳಪುರವನ್ನು ಆಳ್ವಿಕೆ ಮಾಡುವಂತಹ ಪೂರ್ಣಗಣನ ಮೇಲೆ ದಂಡೆತ್ತಿ ಬರ್ತಾನೆ. ಈ ಪೂರ್ಣಗನ ನೆನಪಿದಾನಲ್ವಾ? ಪೂರ್ಣಗಣನ ಮಗನಿಗೋಸ್ಕರ ಸಹಸ್ರಲೋಚನನ ತಂಗಿಯನ್ನು ಕೇಳಿದ್ದ. ಆದರೆ ಅವ್ರ ಅಪ್ಪ ಒಪ್ಪಲಿಲ್ಲ ಅನ್ನೋ ಕಾರಣಕ್ಕೆ ಅವ್ರ ಮೇಲೆ ಯುದ್ಧ ಸಾರ್ತಾನೆ. ನೆನಪಿದೆ ಅಲ್ವಾ ಪೂರ್ಣಗಣನ ಬಗ್ಗೆ? ತುಂಬ ವೀರಾವೇಶದಲ್ಲಿ ಯುದ್ಧವನ್ನು ಮಾಡ್ತಾ ಇರ್ತಾರೆ. ಆದರೆ ಸಹಸ್ರಲೋಚನನ ಶಕ್ತಿ ಸಾಮರ್ಥ್ಯವನ್ನು ಅರ್ಥ ಮಾಡ್ಕೊಂಡಂಥ ಪೂರ್ಣಗನ ಹೇಗಾದ್ರೂ ಮಾಡಿ ಇವನ ಕೈನ ನನ್ನ ಮಗನನ್ನು ಉಳಿಸ್ಕೊಬೇಕು ಅನ್ನೋ ಕಾರಣಕ್ಕೆ ಏನು ಮಾಡ್ತಾನೆ, ತಯೋದ ವಾಹನನನ್ನ ವಿದ್ಯೆಯ ಸಹಾಯದಿಂದ ಹಂಸನಾಗಿ ಮಾಡಿ, ಅಂದರೆ ಹಂಸ ಪಕ್ಷಿಯಾಗಿ ಮಾಡಿ ಅಲ್ಲಿಂದ ಕಳಿಸ್ಕೊಡ್ತಾನೆ. ತಾನು ಮಹಾಯುದ್ಧದಲ್ಲಿ ಭಾಗವಹಿಸಿ ಸಾವಿಗೀಡಾಗ್ತಾನೆ. ಹೇಗೆ ಸಹಸ್ರಲೋಚನನ ತಂದೆ ಸತ್ತೋಗ್ಬಿಟ್ಟು ಯುದ್ಧ ಮಾಡಿ, ಇವನು ಅದೇ ಥರನೇ ಯುದ್ಧ ಮಾಡಿ ಸಾಯ್ತಾನೆ. ಆದರೆ ತಯೋದ ವಾಹನನ ಈ ಥರ ಮಾಯಾರೂಪದಲ್ಲಿ ಕಳಿಸ್ತಾ ಇದ್ದಾನೆ ಅನ್ನೋ ವಿಚಾರ ಸಹಸ್ರಲೋಚನಿಗೆ ಗೊತ್ತಾಗುತ್ತೆ. ಅವನನ್ನೇ ಬೆನ್ನಟ್ಟಿ ಅಟ್ಟಿಸ್ಕೊಂಡು ಹೋಗ್ತಾನೆ. ಇನ್ನೇನತ ಸಿಕ್ಕೇ ಬಿಟ್ಟ, ಹಿಡಿಬೇಕು ಅನ್ನೋ ಅಷ್ಟರಲ್ಲೇ ಇವರಿಬ್ಬರು ಸಮವಸರಣದ ಬಳಿ ಬರ್ತಾರೆ. ಅಂದರೆ ಅದೊಂದು ಜೈನ ಧಾರ್ಮಿಕ ಕೇಂದ್ರ ಆಗಿರುತ್ತೆ. ಅಲ್ಲಿಗೆ ಬರ್ತಾರೆ, ಆ ಪ್ರದೇಶಕ್ಕೆ. ಅಲ್ಲಿಗೆ ಬಂದಾಗ ಇವರಿಬ್ಬರು ಮನಸ್ಸಲ್ಲೂ ಯಾವುದೇ ಕೋಪ ತಾಪಗಳಾಗಿರಲಿ ಅಥವಾ ಇವನಿಗೆ ತಯೋದ ವಾಹನ ಓಡಬೇಕಾದ್ರೆ ಅದೆಂತಹ ಭಯ ಇತ್ತಲ್ವ, ಆ ಭಯ ಎಲ್ಲ ಮಾಯ ಆಗ್ಬಿಟ್ಟಿರುತ್ತೆ. ಇವನಿಗೂ ಕೂಡ ಅವನನ್ನು ಹಿಡಿಬೇಕು ಅಂತ ಅಷ್ಟೇ ಕೋಪ, ಆವೇಶ, ರೋಷ ಎಲ್ಲ ಇತ್ತಲ್ವ. ಯಾರಿಗೆ? ಸಹಸ್ರಲೋಚನನಿಗೆ. ಅವನ ಮನಸ್ಸಲ್ಲೂ ಅದು ಯಾವುದೇ ರೀತಿಯಾದಂತಹ ಭಾವನೆಗಳು ಅಲ್ಲಿ ಇರೋದಿಲ್ಲ, ಎಲ್ಲ ಮಾಯ ಆಗ್ಬಿಟ್ಟಿರುತ್ತೆ. ಈ ಸಮವಸರಣ ಭೂಮಿ ಯಾರ್ದಾಗಿತ್ತು ಅಂತಂದರೆ ಅಜಿತ ಭಟ್ಟಾರಕರ ಭೂಮಿಯಾಗಿತ್ತು ಅದು.
ಇಲ್ಲಿಗೆ ಬಂದವರೇ ಇವರಿಬ್ಬರು ತಮ್ಮ ಮನಸ್ಸಿನ ಎಲ್ಲ ಖೇದಗಳನ್ನು ದೂರ ಮಾಡಿ ಮಾನವ ಸಭಾಸದನಾಗಿದ್ದಂತಹ ಸಗರ ಚಕ್ರವರ್ತಿಯ ಬಳಿ ಬಂದು ಇವರಿಬ್ಬರು ನಿಂತ್ಕೊತಾರೆ. ಈಗ ಸಹಸ್ರಲೋಚನನ ಮನಸ್ಸಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ, ಅಲ್ಲ, ಈ ತೋಯದ ವಾಹನನ ಹಿಡಿಬೇಕು ಅಂತ ಅಷ್ಟು ದೂರದಿಂದ ಅಟ್ಟಿಸ್ಕೊಂಬಂದೆ, ಆದರೆ ಇಲ್ಲಿ ನನ್ನ ಪಕ್ಕದಲ್ಲೇ ಇದ್ದಾನೆ, ಆದರೂ ಕೂಡ ಅವನ್ನ ಹಿಡಿಬೇಕು ಅಂತ ನನಗೆ ಮನಸ್ಸೇ ಆಯ್ತಿಲ್ವಲ್ಲ, ಇದೆಂಥ ಆಶ್ಚರ್ಯ ಅಂತ ಅವನಿಗೆ ಅವನೇ ಪ್ರಶ್ನೆ ಮಾಡ್ಕೊತಾನೆ. ಆದರೂ ಕೂಡ ಆ ಗಣಧರರ ಸಮೀಪದಲ್ಲಿ ಬಂದು ನಿಂತ್ಕೊತಾನೆ. ಯಾರು? ಸಹಸ್ರಲೋಚನ ಅಲ್ಲಿ ಬಂದು ನಿಂತ್ಕೊತಾನೆ. ಅವನ ಮನಸ್ಸಲ್ಲಿ ಒಂದು ಪ್ರಶ್ನೆ ಉದ್ಭವ ಆಗಿರುತ್ತಲ್ವ, ಆ ಪ್ರಶ್ನೆಯನ್ನು ಅಜಿತ ಭಟ್ಟಾರಕರ ಮುಂದೆ ಇಡ್ತಾನೆ. ಏನದು ಆ ಪ್ರಶ್ನೆ ಅಂತಂದರೆ, ನನ್ನ ತಂದೆಗೂ ತೋಯದ ವಾಹನನ ತಂದೆಗೂ ಇರುವಂಥ ದ್ವೇಷ ಯಾವುದು? ಅದು ಈ ಜನ್ಮದ್ದೋ ಅಥವಾ ಹಿಂದಿನ ಜನ್ಮದ್ದೋ? ದಯವಿಟ್ಟು ತಿಳಿಸಿ ಅಂತ ಕೇಳ್ಕೊತಾನೆ. ಸಹಸ್ರಲೋಚನನ ಈ ಪ್ರಶ್ನೆಗೆ ಅಜಿತ ಭಟ್ಟಾರಕರು ಈ ರೀತಿಯಾಗಿ ಉತ್ತರವನ್ನು ಕೊಡ್ತಾರೆ. ಇಲ್ಲಿ ಕೇಳು. ಭಾವನ ಎಂಬ ವ್ಯಾಪಾರಿ ತನ್ನ ಮಗ ಹರಿದಾಸನಿಗೆ 4 ಕೋಟಿ ವರಹಗಳನ್ನು ಕೊಟ್ಟು ತಾನು ಪರದೇಶಕ್ಕೆ ವ್ಯಾಪಾರಕ್ಕೆಂದು ತೆರಳಿದ್ದ. ಹರಿದಾಸ ಆ ಹಣವನ್ನು ಕಳೆದುಕೊಂಡು ತನ್ನ ಮನೆಯಿಂದ ಅರಮನೆಗೆ ಕನ್ನವೊಂದನ್ನು ಕೊರೆದು, ಅಂದರೆ ಒಂದು ಸುರಂಗವನ್ನು ಕೊರೆದು ಅಲ್ಲಿಂದ ಕದ್ದ ಹಣದ ಮೇಲೆ ಬದುಕುತ್ತಿದ್ದ. ಆ ಕದ್ದಿರೋಂಥ ಹಣದಲ್ಲೇ ಆತ ಜೀವನವನ್ನು ಸವಿಸ್ತಾ ಇದ್ದ. ಹೀಗೆ ಸ್ವಲ್ಪ ಕಾಲ ಕಳೆಯುತ್ತೆ. ನಂತರ ಕಾಲಾನಂತರದಲ್ಲಿ ಅಪಾರ ಹಣವನ್ನು ಗಳಿಸಿ ಭಾವನ ಊರಿಗೆ ವಾಪಸ್ ಮರಳ್ತಾನೆ. ಆಗ ರಾತ್ರಿಯಾಗಿತ್ತು. ಮನೆಗೆ ಬಂದಾಗ ಅವನಿಗೆ ಮಗನ ವಿಷಯ ಎಲ್ಲ ಗೊತ್ತಾಗುತ್ತೆ. ಮಗನನ್ನು ವಾಪಸ್ ಕರ್ಕೊಂಬರ್ಬೇಕು ಅಂತ ಅವನು ಕೂಡ ಅದೇ ಸುರಂಗ ಮಾರ್ಗದಲ್ಲಿ ಅದೇ ಕನ್ನವನ್ನು ಹೋಗ್ತಾನೆ. ಅದೇ ಸಮಯದಲ್ಲಿ ಆ ಮಾರ್ಗವಾಗಿ ಬಂದಿರೋರು ನನ್ನ ತಂದೆಯೇ ಅಂತ ಅವನು ಗೊತ್ತು ಮಾಡ್ಕೊಳ್ದಲೇ, ಯಾರು ಹರಿದಾಸ ಅನ್ನೋನು ಗೊತ್ತು ಮಾಡ್ಕೊಳ್ದೇನೆ ತನ್ನನ್ನು ಕೊಲ್ಲಲು ರಾಜ ಕಳಿಸಿರೋಂಥ ವ್ಯಕ್ತಿ ಇರಬೇಕು ಅಂತ ಅಂದ್ಕೊಂಡು ತನ್ನ ತಂದೆಯೊಂದಿಗೆ ಹೋರಾಟಕ್ಕಿಳಿತಾನೆ. ಅವರಿಬ್ಬರು ಪರಸ್ಪರ ಹೋರಾಡಿ ಒಬ್ಬರನ್ನೊಬ್ಬರು ಕೊಂದುಕೊಂಡು ಸಾಯ್ತಾರೆ. ಯಾಕೆ? ಇಬ್ಬರೂ ಮುಖವನ್ನು ಮುಚ್ಕೊಂಡಿದ್ರಲ್ವ, ಎಲ್ಲಿ ನಾನು ಬೇರೆಯವ್ರಿಗೆ ಸಿಕ್ಬಿಡ್ಬಿಡ್ತೀನೋ ಅಂತ. ಹಾಗಾಗಿ ಒಬ್ರಿಗೊಬ್ರು ಗುರುತೇ ಸಿಗದೆ ಕೊಂದುಕೊಂಡು ಸಾಯ್ತಾರೆ. ಈಗ ಈ ಜನ್ಮ ಕೊನೆಗೊಂಡು ಮರುಜನ್ಮದಲ್ಲಿ ಪರಸ್ಪರ ವಿರೋಧಿಗಳಾಗಿರುವಂತಹ ಪ್ರಾಣಿ ಜನ್ಮವನ್ನು ಪಡಿತಾರೆ. ಆಗಲೂ ಕೂಡ ಒಬ್ಬರನ್ನೊಬ್ಬರು ಕೊಂದು ತಿಂದು ಅಲ್ಲಿ ಸಾಯ್ತಾರೆ. ನಂತರ ಪೂರ್ವ ವಿದೇಹದ ಪುಂಡರೀಕಿಣಿಪುರದಲ್ಲಿ ಉತ್ತರ ಅನುತ್ತರ ಎಂಬ ಅಣ್ಣ ತಮ್ಮಂದಿರಾಗಿ ಜನಿಸ್ತಾರೆ. ಇಬ್ಬರು ತಪಸ್ಸನ್ನು ಮಾಡಿ ಶತಾರ ಕಲ್ಪದಲ್ಲಿ ಜನಿಸಿ ಬಂದು ಭಾವನ ಪೂರ್ಣಗಣನಾಗಿಯೂ ಹರಿದಾಸ ಸುಲೋಚನನಾಗಿಯೂ ಹುಟ್ಟಿದ್ದಾರೆ. ಆದರೆ ಹಿಂದಿನ ಜನ್ಮದ ವೈರತ್ವದಿಂದಲೇ ಈ ಜನ್ಮದಲ್ಲೂ ಹತರಾಗಿದ್ದಾರೆ. ಕೋಪದಿಂದ ಕೊಲೆಯಾಗುತ್ತದೆ, ಇದರಿಂದ ಪಾಪ ಸಂಚಯವಾಗುತ್ತದೆ. ಪುಣ್ಯವೆಂದರೆ ಹೊಲೆ ಕೊಲೆಗಳಿಂದ ದೂರವಿರುವುದೇ ಆಗಿದೆ. ಆದ್ದರಿಂದ ನೀವು ವಿರೋಧವನ್ನು ತೊರೆಯಿರಿ ಅಂತ ಗುರುಗಳು ಉಪದೇಶವನ್ನು ಮಾಡ್ತಾರೆ ಸಹಸ್ರಲೋಚನನ್ಗೆ. ಇದಾದಮೇಲೆ ಸಗರ ಚಕ್ರವರ್ತಿ ಗುಣಧರರ ಬಳಿಯಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ. ಸಹಸ್ರಲೋಚನನಲ್ಲಿ ಇಷ್ಟೊಂದು ಒಲವೇಕಾಯಿತು, ಅವ್ರ ಮೇಲೆ ನನಗೆ ಯಾಕೆ ಇಷ್ಟೊಂದು ಪ್ರೀತಿ ಉಂಟಾಯಿತು, ದಯವಿಟ್ಟು ತಿಳಿಸ್ಕೊಡಿ ಅಂತ ಕೇಳ್ತಾರೆ. ಯಾರು? ಸಗರ ಚಕ್ರವರ್ತಿ. ಈಗ ಇವ್ರ ಪ್ರಶ್ನೆಗೆ ಗುಣಧರರು ಉತ್ತರ ಕೊಡಬೇಕಲ್ವಾ, ಈ ರೀತಿ ಉತ್ತರ ಕೊಡ್ತಾರೆ. ಪದ್ಮಪುರದಲ್ಲಿ ಆರಂಭಿಕ ಎಂಬ ಬ್ರಾಹ್ಮಣನಿದ್ದ. ಅವನಿಗೆ ಬಲಿ ಮತ್ತು ಶಿಖಿ ಅನ್ನೋ ಇಬ್ಬರು ಶಿಷ್ಯರಿದ್ದರು.
ಬಲಿ ಮತ್ತು ಶಿಖಿ. ಇವರಲ್ಲಿ ವಿದ್ಯಾಮತ್ಸರದಿಂದ ವೈರತ್ವ ಉಂಟಾಗುತ್ತೆ. ಒಂದು ದಿನ ಹಸುವಿನ ವಿಕ್ರಯ ಕಾಲದಲ್ಲಿ ಅದು ಉಲ್ಬಣಗೊಂಡು ಒಬ್ಬರನ್ನೊಬ್ಬರು ಇರಿದು ಕೊಂದು ಅಲ್ಲಿ ಸತ್ತೋಗ್ಬಿಡ್ತಾರೆ ಶಿಬಿ ಮತ್ತು ಬಲಿ ಅನ್ನೋರು. ಮರುಜನ್ಮದಲ್ಲಿ ಬಲಿ ಬೇಡನಾಗಿ ಹುಟ್ಟಿದ್ರೆ ಶಿಖಿ ಎತ್ತಾಗಿ ಹುಟ್ಟುತ್ತಾರೆ. ಎತ್ತನ್ನು ಬೇಡ ಕೊಲ್ತಾನೆ, ಎತ್ತು ಈಗ ಇಲಿಯಾಗಿ ಹುಟ್ಟುತ್ತೆ. ನೆಕ್ಸ್ಟ್ ಜನ್ಮದಲ್ಲಿ ಬೇಡನು ಸತ್ತು ಬೆಕ್ಕಾಗಿ ಹುಟ್ಟುತ್ತಾನೆ. ನೋಡಿ, ಇಲ್ಲಿ ಫಸ್ಟ್ನೇ ಜನ್ಮ ಬಲಿ ಮತ್ತು ಶಿಖಿ. ಬಲಿ ಮತ್ತು ಶಿಖಿ ಸತ್ತೋಗಿ ಬೇಡ ಮತ್ತು ಎತ್ತಾಗಿ ಹುಟ್ಟುತ್ತಾರೆ. ಇಲ್ಲಿ ಬೇಡ ಮತ್ತು ಎತ್ತು ಕೂಡ ಸತ್ತೋಗಿ ಇಲಿ ಮತ್ತು ಬೆಕ್ಕಾಗಿ ಹುಟ್ಟಿದ್ದಾರೆ. ಹೀಗೆ ಪರಸ್ಪರ ದ್ವೇಷದಿಂದ ಕೊನೆಗೆ ಜಿನದೇವದಿತನಿಗೆ ಮಕ್ಕಳಾಗಿ ವಾರಣಾಸಿಯಲ್ಲಿ ಜನಿಸ್ತಾರೆ. ನೋಡಿ, ಇವರು ಪ್ರಾಣಿ ಜನ್ಮವನ್ನು ಅನುಭವಿಸಿ ನಂತರ ಮನುಷ್ಯ ಜನ್ಮಕ್ಕೆ ಬರ್ತಾರೆ. ಆದರೂ ಕೂಡ ನಂತರದಲ್ಲಿ ಇವರು ವ್ಯಂತರಗತಿಯಲ್ಲಿ ಸುರೂಪ ಸುಂದರ ಅನ್ನೋ ಜನ್ಮದಲ್ಲಿ ಬಾಳ್ತಾರೆ. ಯಾರಾದ್ಮೇಲೆ ಜಿನದಿತ ದೇವನಿಗೆ ಮಕ್ಕಳಾಗಾದ್ಮೇಲೆ ವ್ಯಂತರಗತಿಯಲ್ಲಿ ಸುರೂಪ ಮತ್ತು ಸುಂದರ ಆಗಿ ಇವರು ಜನ್ಮವನ್ನು ತಾಳ್ತಾರೆ. ಮುಂದೆ ಸೋಮಪುರದಲ್ಲಿ ಕುಲಂಧರ ಹಾಗೂ ಪುಷ್ಯಭೂತಿಗಳಾಗಿ ಹುಟ್ಟುತ್ತಾರೆ. ಹೆಂಡತಿಯ ನಿಮಿತ್ತ ವೈರ ಮನಸ್ಕರಾಗ್ತಾರೆ. ಆದರೆ ಇಲ್ಲಿ ಒಬ್ಬರನ್ನೊಬ್ಬರು ಇರಿದು ಸಾಯೋದಿಲ್ಲ. ಬದಲಾಗಿ ಅದೃಷ್ಟವಶಾತ್ ಅವರಿಬ್ಬರು ತಪೋಧರನೆಂಬ ಒಬ್ಬ ಮುನಿಗಳ ಬಳಿಯಲ್ಲಿ ಅವರ ದ್ವೇಷ ಹಿಂಗಿಸಿಕೊಳ್ತಾರೆ. ಅಂದರೆ ಅವ್ರ ಮನಸ್ಸಲ್ಲಿರುವಂಥ ದ್ವೇಷವನ್ನು ಹೋಗಲಾಡಿಸ್ಕೊಳ್ತಾರೆ. ಮುಂದಿನ ಜನ್ಮದಲ್ಲಿ ಸನತ್ಕುಮಾರ ಕಲ್ಪದಲ್ಲಿ ಉಪವಾತ ಕಲ್ಪದಲ್ಲಿ ಹುಟ್ಟಿ ನಾಲ್ಕು ಲೋಕದಲ್ಲೂ ಕೂಡ ಸುಖವನ್ನು ಅನುಭವಿಸಿ ಅಲ್ಲಿಂದ ಬಂದು ವಿಜಯಪುರದಲ್ಲಿ ಕ್ರೂರಧರ ಮತ್ತು ಅಮರಧರ ಎಂಬ ಹೆಸರಿನ ಒಡ ಹುಟ್ಟಿದವರಾಗಿ ಜನಿಸ್ತಾರೆ. ಅಣ್ಣ ತಮ್ಮಂದಿರಾಗಿ ಕ್ರೂರಧರ ಮತ್ತು ಅಮರಧರರಾಗಿ ಹುಟ್ಟುತ್ತಾರೆ. ಯಾರು? ಬಲಿ ಮತ್ತು ಶಿಖಿ ಅನ್ನೋರು ಈಗ ಇಲ್ಲಿ ಕ್ರೂರಧರ ಮತ್ತು ಅಮರಧರರಾಗಿ ಹುಟ್ಟಿದ್ದಾರೆ. ಮತ್ತಿದು ಮನುಷ್ಯ ಜನ್ಮ ಅಲ್ಲ, ಇದು ಪ್ರಾಣಿ ಜನ್ಮ. ನೋಡಿ, ಆ ಪುರದ ರಾಜ ಸಹಸ್ರ ಶೀರ್ಷ ಅಂತ ಅವನು ಒಂದಿನ ಆನೆ ಬೇಟೆ ಆಡಬೇಕು ಅಂತ ಒಂದು ಕಾಡಿಗೆ ಹೋದಾಗ ಅಲ್ಲಿ ಪರಸ್ಪರ ವೈರದಿಂದ ಇರಬೇಕಾಗಿರುವಂಥ ಎರಡು ಪ್ರಾಣಿಗಳು ತುಂಬ ಪ್ರೀತಿಯಿಂದ ಇರೋದನ್ನ ನೋಡ್ತಾನೆ. ಅವನಿಗೆ ತುಂಬಾ ಆಶ್ಚರ್ಯ ಆಗೋಗ್ಬಿಡುತ್ತೆ. ಒಂದು ರೀತಿ ಅವನ ವೈರಾಗ್ಯಕ್ಕೆ ಇದು ಕಾರಣ ಇರ್ಬೋದೇನೋ. ಹಾಗೆ ಸ್ವಲ್ಪ ಮುಂದೆ ಹೋದಾಗ ವಿನಯಧರ ಅನ್ನೋ ಕೇವಲಿಗಳನ್ನ ನೋಡ್ತಾನೆ. ಅವ್ರ ದರ್ಶನವನ್ನು ಪಡ್ಕೊಂಡು ಅವ್ರ ಬಳಿಯಲ್ಲೇ ದೀಕ್ಷೆಯನ್ನು ಪಡ್ಕೊಂಡು ಮೋಕ್ಷಕ್ಕೆ ಹೋಗ್ತಾನೆ. ಯಾರು? ವಿಜಯಪುರದ ಅರಸಾಗಿರುವಂಥ ಸಹಸ್ರ ಶೀರ್ಷ ಅನ್ನೋನು. ಈತ ಪ್ರಾಣಿಗಳಿದ್ವಲ್ವ, ಕ್ರೂರಧರ ಮತ್ತು ಅಮರಧರ ಅನ್ನೋರು, ಅವರಿಬ್ಬರು ಅದೇ ಕೇವಲಿಗಳ ಅಡಿಯಲ್ಲಿ ತಪಸ್ಸನ್ನು ಆಚರಿಸಿ ಶರೀರವನ್ನು ತೊರೆದು ಶತಾರಕಲ್ಪದಲ್ಲಿ ಸ್ವಲ್ಪ ಕಾಲ ಜೀವಿಸಿ ಮುಂದೆ ಬಲಿ ಅನ್ನೋನು ಸಹಸ್ರಲೋಚನನಾಗಿ, ಶಿಖಿ ಅನ್ನೋನು ತೋಯದ ವಾಹನನಾಗಿಯೂ ಜನಿಸ್ತಾರೆ. ನೋಡಿ, ಈ ಎಲ್ಲ ಕಥೆಗಳನ್ನ ಗುಣಧರರು ಅಂದರೆ ಅಜಿತ ಭಟ್ಟಾರಕರು ಸಗರ ಚಕ್ರವರ್ತಿಗೆ ಹಾಗೆ ಅಲ್ಲಿ ನೆರೆದಿರುವಂಥ ಸಭಾಸದರಿಗೆ ಹೇಳ್ತಾ ಇದ್ದಾರೆ. ಮುಖ್ಯವಾಗಿ ಈಗ ಸಗರನ ಕಡೆ ತಿರುಗಿ ನೋಡಿ ಅವ್ರಿಗೆ ವಿಚಾರವನ್ನು ಹೇಳ್ತಾರೆ. ಯಾಕಂದರೆ ಮುಂದೆ ಅವ್ರ ಸ್ಟೋರಿನೇ ಹೇಳ್ತಾ ಇರೋದು. ಯಾರ ಸ್ಟೋರಿ? ಸಗರನ ಸ್ಟೋರಿನೇ ಹೇಳ್ತಾ ಇರೋದಲ್ವ. ಹಾಗಾಗಿ ಆ ಭಟ್ಟಾರಕರು ಸಗರನ ಕಡೆ ತಿರುಗಿ ಹೇಳ್ತಾರೆ. ಇದಾದಮೇಲೆ ಸಗರನ ಬಗ್ಗೆ ಅವ್ರು ಹೇಳೋದಿದೆಯಲ್ವಾ, ಹಾಗಾಗಿ ಈ ಜನ್ಮದ ಆರಂಭಿಕನು ಅಂದರೆ ಆರಂಭಿಕ ಋಷಿಗಳು ಬಲಿ ಮತ್ತು ಶಿಖಿಯ ಗುರುಗಳು ಆರಂಭಿಕ ಅಲ್ವಾ, ಆ ಹೆಸರು ಆರಂಭಿಕ ಅನ್ನೋದು. ಆರಂಭಿಕನು ಋಷಿಗಳಿಗೆ ಆಹಾರವನ್ನು ಇತ್ತು ಭೋಗ ಭೂಮಿಯಲ್ಲಿ ಹುಟ್ಟಿ ಆನಂತರ ಸ್ವರ್ಗಕ್ಕೆ ಸಂದು ದಿವ್ಯ ಸುಖಗಳನ್ನು ಅನುಭವಿಸಿ ಧಾತಕೀಷಂಡದ ಅಪರ ವಿದೇಹದ ವಿಜಯಾವತಿ ವಿಷಯದಲ್ಲಿ ಚಕ್ರಪುರವನ್ನು ಆಳ್ವಿಕೆ ಮಾಡುವಂತಹ ಹರಿವರ್ಮ ಹಾಗೆ ಅವನ ಪತ್ನಿ ಗಾಂಧಾರಿ ದಂಪತಿಗಳಿಗೆ ಶ್ರುತಕೀರ್ತಿ ಅನ್ನೋ ಹೆಸರಿನ ಮಗನಾಗಿ ಹುಟ್ಟುತ್ತಾರೆ. ಯಾರು? ಆರಂಭಿಕ ಅನ್ನೋರು ಶ್ರುತಕೀರ್ತಿ ಅನ್ನೋ ಮಗನಾಗಿ ಹುಟ್ಟಿದ್ದಾರೆ. ತಪಸ್ಸನ್ನು ಮಾಡಿ ಸತ್ತ ನಂತರ ಸ್ವರ್ಗದಲ್ಲಿ ಹುಟ್ಟುತ್ತಾರೆ. ಮತ್ತೆ ಯಾರು? ಈಗ ಆರಂಭಿಕ ವ್ಯಕ್ತಿ ನಂತರದಲ್ಲಿ ಶ್ರುತಕೀರ್ತಿಯಾಗಿ ಹುಟ್ಟಿದ್ದಾರೆ. ಇವರು ತಪಸ್ಸನ್ನು ಮಾಡಿ ಸತ್ತು ಸ್ವರ್ಗದಲ್ಲಿ ಹುಟ್ಟಿ ಬಂದು ರತ್ನ ಸಂಚಯಪುರವನ್ನು ಆಳ್ತಿರುವಂತಹ ಅಭಯಘೋಷನಿಗೂ ಅವನ ಪತ್ನಿಯಾಗಿರುವಂತಹ ಚಂದ್ರಾಯಣಿಗೂ ಪಯೋಬಲ ಅನ್ನೋ ಮಗನಾಗಿ ಜನಿಸಿದ್ದಾರೆ. ಆರಂಭಿಕ ಅನ್ನೋ ವ್ಯಕ್ತಿ ಈಗ ಪಯೋಬಲನಾಗಿ ಜನಿಸಿದ್ದಾರೆ. ಈಗ ಈ ಪಯೋಬಲನ ಜನ್ಮವು ಕೊನೆಗೊಂಡು ನಂತರ ಜಯಂಧರ ಹಾಗೂ ವಿಜಯ ಅನ್ನೋ ರಾಣಿಗೆ ಜಯಕೀರ್ತಿ ಅನ್ನೋ ಮಗನಾಗಿ ಜನಿಸಿದ್ದಾರೆ. ಯಾರು? ಪಯೋಬಲ ಸತ್ತೋಗಿ ಜಯಕೀರ್ತಿಯಾಗಿ ಈಗ ಹುಟ್ಟಿದ್ದಾರೆ. ಸ್ವಲ್ಪ ಕಾಲ ರಾಜ್ಯವನ್ನು ಆಳಿ ಜನಕಸೂರಿ ಗುರುಗಳ ಬಳಿ ತಪಸ್ಸನ್ನು ಆಚರಿಸಿ ಸತ್ತು ಪುನಃ ಈಗ ಎರಡನೇ ಚಕ್ರವರ್ತಿ ಸಗರನಾಗಿ ಹುಟ್ಟಿದ್ದೀಯೇ. ಆರಂಭಿಕನಾಗಿದ್ದ ಜನ್ಮದ ನಂಟಿನ ಕಾರಣದಿಂದ ನಿನಗೆ ಸಹಸ್ರಲೋಚನಲ್ಲಿ ಗಾಢವಾದ ಪ್ರೀತಿಯುಂಟಾಗಿದೆ ಅಂತ ಗುಣಧರರು ಸಗರ ಚಕ್ರವರ್ತಿಗೆ ಹೇಳ್ತಾರೆ. ನೋಡಿ, ಇಲ್ಲಿ ಒಂದಕ್ಕೊಂದು ಇಂಟರ್ಲಿಂಕ್ ಎಷ್ಟು ಚೆನ್ನಾಗಿ ಮಾಡಿದಾರಲ್ವಾ. ಇಲ್ಲಿ ಬಲಿ ಮತ್ತು ಶಿಖಿ ಅನ್ನೋರು ಆರಂಭಿಕನ ಶಿಷ್ಯರಾಗಿದ್ದರು. ಇಲ್ಲಿ ಆರಂಭಿಕ ಈಗ ಸಗರ ಚಕ್ರವರ್ತಿಯಾಗಿದ್ದಾನೆ. ಬಲಿ ಅನ್ನೋನು ಸಹಸ್ರಲೋಚನ, ಅವನ ಆಪೋಸಿಟು ಅಂದರೆ ಅವನ ವೈರಿ ತೋಯದ ವಾಹನ. ಹಿಂದೆನೂ ಕೂಡ ಅವರಿಬ್ಬರು ಶಿಷ್ಯರಾಗಿದ್ದರು, ವೈರಿಗಳೇ ಆಗಿದ್ರು, ಹೌದಲ್ವಾ? ಸರಿ, ಇವಾಗ ಮುಂದಕ್ಕೆ ಏನಾಗುತ್ತೆ? ಸಹಸ್ರಲೋಚನ ತನ್ನ ಕೋಪವನ್ನು ಅಥವಾ ತನ್ನ ದ್ವೇಷವನ್ನು ಬಿಟ್ಬಿಡ್ತಾನ? ಸಗರ ಚಕ್ರವರ್ತಿ ಏನಂತ ತೀರ್ಮಾನ ಕೊಡ್ತಾನೆ? ತೋಯದ ವಾಹನನ ಗತಿ ಏನಾಗುತ್ತೆ ಮುಂದಕ್ಕೆ? ಈ ಎಲ್ಲ ಪ್ರಶ್ನೆಗೆ ಮುಂದಿನ ಸಂಚಿಕೆಯಲ್ಲಿ ಉತ್ತರವನ್ನು ಕಂಡುಕೊಳ್ಳೋಣ. ತುಂಬ ಲೆಂತಿ ಕತೆ ಆಗ್ಬಿಡುತ್ತೆ, ಹಾಗಾಗಿ ಇಷ್ಟಕ್ಕೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಕಥೆಯೊಳಗಿನ ಕತೆ ಆಗಿರೋದ್ರಿಂದ ಕನ್ಫ್ಯೂಸ್ ಆಗೋದು ಬೇಡ ಅಂತ ಅಷ್ಟೇ.